ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome to my channel. ನಾನು ಶ್ವೇತಾ. ಇವತ್ತಿನ ವೀಡಿಯೋದಲ್ಲಿ ನಾನು ಫುಲ್ ನನ್ನ ಹೇರ್ ಕೇರ್ನ ತೋರ್ಸಾಕತ್ತೀನಿ. ಇದರಲ್ಲಿ ಸ್ವಲ್ಪ ಆ್ಯಡ್ ಆಗಿರ್ತದೆ ನನ್ನ ಒಂದು ವ್ಲಾಗ್ ಅಂತಲೇ ಹೇಳ್ಬೋದು. ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಮಾಡಿ. ಹೊಸರು ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ support ಮಾಡಿ ಅಂತ ಕೇಳ್ತೀನಿ. ಹಾಗೆ ಈ ವಿಡಿಯೋ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ, ಆ್ಯಂಡ್ ಕಮೆಂಟ್ಗೆ ನಾನು ತಪ್ಪದೇ ರಿಪ್ಲೈ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಒಂದು ಹೇರ್ಸಿಗೆ ಏನೆಲ್ಲ ಪ್ಯಾಕ್ ಹಾಕ್ತಿರ್ತೀನಿ ಅಂತ ವೀಕ್ಲಿ ಒಂದೊಂದು ಚೇಂಜ್ ಮಾಡ್ತಿರ್ತೀನಿ, ಅಥವಾ 15 ಡೇಸ್ಗೊಮ್ಮೆ, ಮಂತಲ್ಲಿ ಒಂದು ಸತಿ ಹಾಕ್ತಿರ್ತೀನಿ. ಅಂದರೆ ನನಗೆ ಟೈಮ್ ಸಿಕ್ಕಾಗೆಲ್ಲ. ಕಂಟಿನ್ಯೂ ಆಗಿ hair care ಮಾಡಲಿಕ್ಕೆ ನನಗೆ ಆಗೋದಿಲ್ಲ. ಕೆಲವೊಂದು ಸತಿ ನಾನು ಭಾಳ ಬ್ಯುಸಿ ಇರ್ತೀನಲ್ಲ, ಸೊ ಹಾಗೋಸ್ಕರ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನಾನು ಬ್ಯುಸಿಯಾಗಿರ್ತೀನಿ, ನನಗೆ hair care ಮಾಡಲಿಕ್ಕೆ ಆಗೋದಿಲ್ಲ. ಸೊ ಟೈಮ್ ಸಿಕ್ಕಾಗ ಡೆಫಿನೆಟ್ಲಿ ನಾನು hair care ಮಾಡ್ತೀನಿ. ಆ ಟೈಮಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ನನ್ನ ಹೇರ್ ಕೇರಲ್ಲಿ ನಾನು ಬಳಸ್ತಾ ಇರೋದು ದಾಸವಾಳದ ಹೂವು ಮತ್ತು ಅದರ ಎಲೆಗಳು, ಅದಾದಮೇಲೆ ಸ್ವಲ್ಪ ಮೊಸರು, ಗಟ್ಟಿ ಮೊಸರು. ಮೊಸರು ಸಿಕ್ಕಾಪಟ್ಟೆ ಇತ್ತು, ಹಾಗಾಗಿ ನಾನು ಮೊಸರು ಚೆಲ್ಲಕ್ಕೆ ಇಷ್ಟ ಆಗಲಿಲ್ಲ. ಅದನ್ನು ತೊಗೊಂಡು ಏನಾದರೂ ಮಾಡಬೇಕಲ್ಲ ಅಂತಂದಾಗ ನನ್ನ ಒಂದು hair care ನನಗೆ ನೆನಪಾಗಿದ್ದು. ಸೊ ಇಷ್ಟೊಂದು ದಾಸವಾಳ ಸಿಕ್ಕು. ಕೆಲವೊಂದು ಸತಿ ಪೂಜೆ ಮಾಡಲಿಕ್ಕೆ ಅಂತ ನಿಂತಾಗ ಇಷ್ಟೊಂದು ಹೂ ಸಿಗಂಗೆ ಇಲ್ಲ ನಿಜವಾಗ್ಲೂ. ಕೆಲವೊಂದು ಸತಿ ಹೂ ಸಿಗುತ್ತೆ, ಕೆಲವೊಂದು ಸತಿ ಹೂವೇ ಸಿಗಂಗಿಲ್ಲ. ಇವತ್ತು ನನ್ನ ಲಕ್, ನನಗೆ hair care ಮಾಡಲಿಕ್ಕೆ ದಾಸವಾಳ ಹೂ ಸಿಕ್ಕು. ಅದರ ಜೊತೆಗೆ ನಾನು ಕರಿಬೇವನ್ನು ಕೂಡ ಆ್ಯಡ್ ಮಾಡ್ತಿದ್ದೀನಿ. ಅಂದರೆ ದಾಸವಾಳದ ಹೂ, ದಾಸವಾಳದ ಎಲೆ, ಕರಿಬೇವಿನ ಎಲೆ ಮತ್ತು ಮೊಸರು. ಇಲ್ಲಿ ನಾನು ಮೊಸರು ಸಹ ತೊಗೊಂಡೆ. ಎಲ್ಲ ನಮ್ಮ ಗಿಡದಲ್ಲೇ ಅವೈಲೇಬಲ್ ಐತಿ, ಹಾಗಾಗಿ ತೊಗೊಂಡ್ಬಿಟ್ಟು ನೀಟಾಗಿ ಅದನ್ನು ತೊಳ್ಕೊತಾ ಇದ್ದೀನಿ. ಈಗ ಮಳೆಗಾಲ ಶುರು ಆಗೈತಿ, ಎಲ್ಲ ಕಡೆಯೂ ಈಗ ಮಳೆ ಬರಾಕತ್ತೈತಲ್ಲ, ಸೊ ಏನದು ಗಿಡ ಎಲ್ಲ ಸ್ವಚ್ಛ ಇರ್ತಾವೆ. ನಾ ಇನ್ನಷ್ಟು ಸ್ವಲ್ಪ ಜಾಸ್ತಿನೇ ತೊಳ್ಕೊಕತ್ತೀನಿ, ಇರಲಿ ಸ್ವಲ್ಪ ಏನಾದರೂ ಡಸ್ಟ್ ಇದ್ದರೆ ಹೋಗುತ್ತೆ ಅಂಥೇಳಿ. ಹಾಗಾಗಿ ತೊಳ್ಕೊಂಡೇನು ಇಟ್ಕೊಂಡೆ. ಒಂದು ಮಿಕ್ಸಿ ಜಾರ್ ತೊಗೊಂಡೆ, ಅದ್ರೊಳಗೆ ನಾನೀಗ ಒಂದೊಂದಾಗಿ ಕಟ್ ಮಾಡಿ ಹಾಕ್ತಿದ್ದೀನಿ. ಅಂದರೆ ಜಲ್ದಿ ಮಿಕ್ಸರ್ ಆಗಲಿ ಅಂತೇಳಿ, ಮಿಕ್ಸಪ್ ಆಗಲಿ ಅಂತೇಳಿ. ಇದರಲ್ಲಿ ನೀವು ಎಕ್ಸ್ಟ್ರಾ ಮೆಂತೆ ನೆನೆಸಿ ಮಿಕ್ಸಿಗೆ ಹಾಕ್ಬೋದು, ಮತ್ತು ಬೀಟ್ರೂಟ್ ಕೂಡ ಹಾಕ್ಬೋದು. ಬೀಟ್ರೂಟ್ ಹಾಕೋದ್ರಿಂದ ನಿಮ್ಮ ಹೇರ್ಸು ಸ್ವಲ್ಪ ಬ್ರೌನಿಷ್ ಕಲರ್ ಬರ್ತದೆ. ನಿಮ್ಮ ವೈಟ್ ಕೂದಲೇ ಏನಿರ್ತಲ್ಲ, ಸೊ ಅದು ಎಲ್ಲ ಬ್ರೌನ್ ಆಗ್ಲಿಕ್ಕೆ ಹೆಲ್ಪ್ ಮಾಡ್ತದೆ, ಮತ್ತು ಸ್ಮೂತ್ ಕೂಡ ಆಗ್ತೈತಿ. ಈ ಮೆಂತೆಕಾಳಿಂದ ಸ್ಮೂತ್ ಹೇರ್ಸ್ ಆಗ್ತಾವೆ. ಹಾಗೆ ಹೇರ್ ಗ್ರೋತ್ ಆಗಲಿಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗ್ತದೆ. ನಾನಂತೂ ಇದನ್ನು ಯೂಸ್ ಮಾಡ್ತೀನಿ ರೆಗ್ಯುಲರಾಗಿ, ಅಂತಂದರೆ ಯಾವಾಗಲೂ ಕೂಡ ನಾನು ಇದನ್ನು ಯೂಸ್ ಮಾಡ್ತಿರ್ತೀನಿ. ನನಗೆ ಒಳ್ಳೆಯ ರಿಸಲ್ಟ್ ಐತಿ. ನಾನು hair care ಮಾಡುವಾಗ ಯಾವಾಗಲೂ ಅಷ್ಟೇ ಆಯಿಲ್ ಪ್ರಿಪೇರ್ ಮಾಡುವಾಗ ಮತ್ತು ಹೇರ್ ಪ್ಯಾಕ್ ಪ್ರಿಪೇರ್ ಮಾಡುವಾಗ, hair care ಮಾಡುವಾಗ ನಾನು ವಿಡಿಯೋ ಶೂಟ್ ಮಾಡ್ತೀನಿ. ಯಾಕಂದರೆ ನನ್ನ ಒಂದು ಲಾಂಗ್ ಹೇರ್ಸ್ ನನ್ನ ವ್ಯೂವರ್ಸಿಗೆ ಇಷ್ಟ ಆಗುತ್ತೆ. ಮತ್ತು ಡೈಲಿ ವ್ಲಾಗ್ಸ್ ಬೇಕಾದ್ರೆ ನಾನು ಸ್ಕಿಪ್ ಮಾಡ್ಬೋದು, ಕೆಲವೊಂದು ಸತಿ ಮಾಡೋದೇ ಇಲ್ಲ. ಬಟ್ ಹೇರ್ಸ್ ರಿಲೇಟೆಡ್ ನಾನು ವಿಡಿಯೋ ಮಾಡ್ತೀನಿ, ಯಾಕಂದರೆ ನನ್ನ ವ್ಯೂವರ್ಸ್ ನೋಡ್ತಾರೆ. ಹೇರ್ಸ್ ಸಲುವಾಗಿಯೇ ನನ್ನ ಒಂದು YouTube ಚಾನಲಲ್ಲಿ ಜಾಸ್ತಿ ವ್ಯೂಸ್ ಆಗ್ತೈತಿ. ಸೊ ಅದಕ್ಕೋಸ್ಕರ ನಾನು ಹೇರ್ಸ್ ರಿಲೇಟೆಡ್ ಮಾಡಿದರೆ ಅದನ್ನು ಬಿಡೋದೇ ಇಲ್ಲ, ಕಂಪಲ್ಸರಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೀನಿ, ಮತ್ತು ಇದನ್ನೆಲ್ಲ ಮಿಕ್ಸಪ್ ಮಾಡ್ಕೊಳ್ಳೋದಷ್ಟೇ.
ಅಂದರೆ ಅದನ್ನು ಸಪ್ರೇಟಾಗಿ ಕಟ್ ಮಾಡಿಕೊಂಡೆ.
ಮಿಕ್ಸರ್ ಜಾರ್ ಯೂಸ್ ಮಾಡುವಾಗ ಕಂಪಲ್ಸರಿ ತೊಳೆದಿಟ್ಕೊರಿ, ಏನೇ ಮಾಡಿರಿ ತೊಳ್ಕೊಬೇಕು.
ನಾನು ಕೆಲವೊಂದು ಹೇರ್ಸಿಗೆ ಟಿಪ್ಸ್ ಹೇಳ್ತಾ ಹೋಗ್ತೀನಿ. ಇದು ಮಿಕ್ಸರ್ ಮಾಡೋವರೆಗೂ ನಿಮಗೆ ಒಂದು ಹೇರ್ಸ್ ಟಿಪ್ಸ್ನ ಹೇಳ್ತಾ ಹೋಗ್ತೀನಿ. ಕೂದಲು ನೀವು ಏನಾದರೂ ತೊಳ್ಕೊವಾಗ, ತೊಳ್ಕೊಕ್ಕಿಂತ ಮುಂಚೆ ಒಂದು 30 ನಿಮಿಷ ಆದರೂ ಹೇರ್ ಆಯಿಲ್ನ ಅಪ್ಲೈ ಮಾಡಿ. ಹೇರ್ ಆಯಿಲ್ನ ಅಪ್ಲೈ ಮಾಡಿಬಿಟ್ಟು ನೀವು ಶಾಂಪೂನ ಯೂಸ್ ಮಾಡಿ. ಮತ್ತು ಕೆಲವೊಬ್ಬರು ಶಾಂಪೂನ ದೊಡ್ಡ ದೊಡ್ಡ ಪ್ಯಾಕೆಟು, ಅಂದರೆ ದೊಡ್ಡ ದೊಡ್ಡ ಬಾಕ್ಸ್ ಎಲ್ಲ ತಂದುಬಿಟ್ಟು ಹಚ್ಕೋತೀರ. ಆ ರೀತಿ ಎಲ್ಲ ಮಾಡಬೇಡಿ. ಅದರಲ್ಲಿ ಜಾಸ್ತಿ ಕೆಮಿಕಲ್ ಮಿಕ್ಸ್ ಆಗಿರ್ತೈತಿ. ಹಾಗಾಗಿ ದೊಡ್ಡ ದೊಡ್ಡ ಬಾಟಲ್ಸ್ನ ಯೂಸ್ ಮಾಡಿ. ಸಣ್ಣ ಸಣ್ಣ ಸ್ಯಾಚೆಯಲ್ಲಿ ನಾರ್ಮಲಾಗಿ ಅಂತಂದರೆ ಕ್ಲಿನಿಕ್ ಪ್ಲಸ್ಸು, ಚಿಕ್ಕು ಮತ್ತು ಸನ್ಸಿಲ್ಕು ಇದೆಲ್ಲ ಒಳ್ಳೆ ಬ್ರ್ಯಾಂಡು. ಇದರಿಂದ ಹೇರ್ ಫಾಲ್ ಆಗೋಂಗಿಲ್ಲ. ಇದು ನ್ಯಾಚುರಲಾಗಿ ಎಲ್ಲರೂ ಕೂಡ ಬಳಸ್ತಾರೆ. ಕೆಲವೊಂದು ಶಾಂಪೂಸ್ ಇರ್ತಾವಲ್ಲ ಪ್ರಾಡಕ್ಟ್ಗಳು, ಅದು ಯೂಸ್ ಮಾಡಿದರೆ ಹೇರ್ ಫಾಲ್ ಆಗೋ ಚಾನ್ಸ್ ಭಾಳ ಐತಿ. ಮತ್ತು ಅದು ಖಾಲಿ ಆಗಬೇಕು ಅಂಥೇಳಿ ನೀವು ಅದನ್ನೇ ಯೂಸ್ ಮಾಡ್ತೀರಾ, ವೇಸ್ಟ್ ಆಗುತ್ತೆ. ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ದೊಡ್ಡ ದೊಡ್ಡ ಬಾಟ್ಲಿ ಶಾಂಪೂ ತಂದಿರ್ತೀರ, ಕಂಡೀಷ್ನರ್ ತಂದಿರ್ತೀರ, ಆಯಿಲ್ ತಂದಿರ್ತೀರ, ನೀವು ಅದು ಖಾಲಿ ಆಗುವವರೆಗೂ ಅಂತ ಯೂಸ್ ಮಾಡ್ತೀರ. ಸೊ ನಿಮಗೆ ಹೇರ್ಸ್ ಮೇಲೆ ಪರಿಣಾಮ ಬೀಳುತ್ತೆ. ಅಂದರೆ ಸಿಕ್ಕಾಪಟ್ಟೆ ಉದುರಿ ಬೋಳತೆಲ್ಲ ಆಗ್ತೈತಿ. ಅದ್ರ ಸಲುವಾಗಿ ಹಾಗಾಗೋದು ಬೇಡ. ಸೊ ನೀವು ನ್ಯಾಚುರಲ್ ಆಗಿ ನಿಮ್ಮ ಕೂದಲನ್ನು ಮೇಂಟೈನ್ ಮಾಡಿ ಅಂತ ಹೇಳ್ತೀನಿ. ದೊಡ್ಡ ದೊಡ್ಡ ಶಾಂಪೂ, ದೊಡ್ಡ ದೊಡ್ಡ ಬಾಟ್ಲಿ ತಂದು ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ಯಾಚೆನ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಹೇರ್ಸ್ ಕ್ವಾಂಟಿಟಿ ಮೇಲೆ ಶಾಂಪೂ ಯೂಸ್ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗ್ತದೆ ಮತ್ತು ಕಡಿಮೆ ರೇಟಲ್ಲಿ ಇರ್ತೈತಿ. ಆಮೇಲೆ ಹೇರ್ ಫಾಲ್ ಆಗೋದಿಲ್ಲ. ಹೇರ್ಸ್ ರಿಲೇಟೆಡ್ ತುಂಬಾ ಇಷ್ಟಪಟ್ಟು ನಾನು ಅದನ್ನು ಮೇಂಟೈನ್ ಮಾಡ್ತೀನಿ. ನಿಮಗೂ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನೇ ಶೇರ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಎರಡು ಪಾರ್ಟ್ ಮಾಡಿಕೊಂಡೆ. ಎರಡು ಪಾರ್ಟ್ ಮಾಡಿಕೊಂಡು ತೊಡಕು ಎಲ್ಲನೂ ಬಿಡಿಸ್ಕೊಂಡೆ. ಅಂದರೆ ಕೂದಲೆಲ್ಲ ಸಿಕ್ಕಾಗಿದ್ದು. ಸೊ ಅದನ್ನೆಲ್ಲನೂ ಕೂಡ ನಾನು ಬಿಡಿಸ್ಕೊಂಡೆ. ಬಿಡಿಸ್ಕೊಂಡಾದಮೇಲೆ ಈ ರೀತಿ ನಾನು ಹಚ್ಕೊತಾ ಇದ್ದೀನಿ. ನಿಮ್ಗೆ ಯಾರಾದರೂ ಮನೆ ಒಳಗೆ ಯಾರಾದರೂ ಹಚ್ತೀನಂದರೆ ತುಂಬಾ ಹೆಲ್ಪ್ ಆಗುತ್ತೆ. ನೀಟಾಗಿ ಹಚ್ಕೋಬೋದು. ಒಂದೊಂದಾಗಿ ಹೇರ್ಸ್ ರೂಟಸ್ಗೆ ಒಂದೊಂದು ಎಳೆನ ತೊಗೊಂಡು ಆರಾಮ್ಸೆ ಹಚ್ಬೋದು. ಅಷ್ಟು ಅಷ್ಟು ಕೂದಲಿಗೆ ಹಚ್ಚಬೇಕಾದ್ರೆ ಸಿಕ್ಕಾಪಟ್ಟೆ ಈ ರೀತಿ ಪ್ಯಾಕ್ ಹತ್ತದ. ನಾನು ಸ್ವಲ್ಪನೇ ಪ್ರಿಪೇರ್ ಮಾಡ್ಕೊಂಡೀನಿ. ಜಸ್ಟ್ ನನ್ನ ಒಂದು ಹೇರ್ಸ್ ಸ್ಕಾಲ್ಪಿಗೆ ಹಚ್ಚಿದರೆ ಸಾಕು, ಹೇರ್ ಗ್ರೋತ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇರ್ಸ್ ಲೆಂತಿಗೆ ನಾನು ಸ್ವಲ್ಪ ಹಚ್ಚಾಕತ್ತೀನಿ. ಅಂದರೆ ಪ್ರಿಪೇರ್ ಮಾಡಿದ್ದು ಅಷ್ಟೇ, ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಭಾಳ ಮಾಡ್ಕೋಬೇಕು. ಮತ್ತು ಕೆಲವೊಂದು ಸತಿ ಹಚ್ಕೊಳ್ಳಿಕ್ಕೂ ಆಗೋದಿಲ್ಲ, ಕಂಫರ್ಟೇಬಲ್ ಆಗೋದಿಲ್ಲ ಒಬ್ರಿಗೇ. ಯಾರಾದರೂ ಹಚ್ಚೋರಿದ್ರೆ ಭಾಳ ಹೆಲ್ಪ್ ಆಗ್ತದೆ. ದೊಡ್ಡ ಕೂದಲು ಮತ್ತು ದಪ್ಪ ಕೂದಲು, ಉದ್ದ ಕೂದಲಿದ್ದವ್ರಿಗೆ ಯಾರಾದರೂ ಹಚ್ಚಬೇಕು ಅಷ್ಟೇ. ಭಾಳ ನೀಟಾಗಿ ಕೂಡ್ತಾವೆ. ನನಗೆ ಯಾರೂ ಹಚ್ಚೋರಿಲ್ಲ ಅಂತ ನನ್ನಷ್ಟಕ್ಕೆ ನಾನೇ ಹಚ್ಕೋತೀನಿ, ನನ್ನಷ್ಟಕ್ಕೆ ನಾನೇ ಮೇಂಟೈನ್ ಮಾಡ್ಕೋತೀನಿ. ಸ್ವಲ್ಪ ನನಗೆ ಹೆವಿ ಅನ್ಸುತ್ತೆ. ಹೀಗಾಗಿ ಕೆಲವೊಂದು ಸತಿ ನಾನು ಹೇರ್ಸ್ ಏನದು ಒಟ್ಟೆ ಮೇಂಟೈನ್ ಮಾಡೋಕ್ಕಾಗವಲ್ತು ಇತ್ತೀಚೆಗೆ.
ಜಾಸ್ತಿ ಮೇಂಟೈನ್ ಮಾಡೋಕ್ಕಾಗವಲ್ತು. ಅದಕ್ಕೋಸ್ಕರ ಕೆಲವೊಂದು ಸತಿ ಬೇಜಾರಾಗುತ್ತೆ, ಇಷ್ಟು ಉದ್ದ ಹೇರ್ಸ್ ಇದ್ದರೂ ಏನೂ ಉಪಯೋಗ ಇಲ್ಲ ಅಲ್ಲಪ್ಪ ಅಂತ ಅನಿಸ್ಬಿಡ್ತೈತಿ. ಈಗ ನೋಡಿರಿ, ಎಲ್ಲನೂ ಒತ್ತಟೆನೇ ಸುರ್ಕೊಂಬಿಡತ್ತೀನಿ. ಅಂದರೆ ನೀಟಾಗಿ ಹಚ್ಕೊಳಿಕ್ಕೆ ಬರಲ್ಲ, ಸ್ವಲ್ಪ ಲಿಕ್ವಿಡ್ ಆಗಿರ್ತದಲ್ಲ, ಬಟ್ ಬೆಟ್ರ್ ನಾನು ಈ ರೀತಿ ಮಾಡ್ಕೊಂಡಿದ್ದು ಬೆಟ್ರ್. ನೀಟಾಗಿ ಸ್ಪ್ರೆಡ್ ಆಗುತ್ತೆ. ನೀವು ಗಟ್ಟಿ ಆದರೆ ಕೈಯಿಂದ ಹಿಂಗೆ ಜಗ್ಬೇಕಾಗುತ್ತೆ. ಸ್ವಲ್ಪ ಲಿಕ್ವಿಡ್ ಆದರೆ ಫಾಸ್ಟಾಗಿ ನಮ್ಮದು ಹೇರ್ಸಿಗೆಲ್ಲ ಅಪ್ಲೈ ಆಗುತ್ತೆ ಅದು ಒಂದು ಪ್ಯಾಕು. ಹಾಗೆ ಒಂದು ವಿಷಯ ಹೇಳಬೇಕಾಗಿತ್ತು, ಕೆಲವೊಬ್ಬರು ಕಮೆಂಟ್ ಮಾಡ್ತೀರ, ಕಮೆಂಟಿಗೆ ರಿಪ್ಲೈ ಕೂಡ ಮಾಡಿರ್ತೀನಿ. ರಿಪ್ಲೈ ಸ್ವಲ್ಪ 2-3 ದಿನ ಲೇಟ್ ಆಗ್ಬೋದು, ಬಟ್ ರಿಪ್ಲೈ ಮಾಡಿರ್ತೀನಿ. ನನಗೂ ಇಷ್ಟ ನನ್ನ ವ್ಯೂಸ್ ಚೆನ್ನಾಗಿ ವ್ಯೂಸ್ ಆಗಬೇಕು ಮತ್ತು ಕಮೆಂಟೆಲ್ಲ ಹಾಕಬೇಕು, ವ್ಯೂವರ್ಸನ್ನ ಕಮೆಂಟ್ ಮಾಡಬೇಕು ಅನ್ನೋದು ಭಾಳ ಖುಷಿ ಇರ್ತದೆ. ಕೆಲವೊಂದು ಸತಿ ಕಮೆಂಟು ಈ YTಯಲ್ಲಿ ತೋರ್ಸೋಂಗಿಲ್ಲ, ಮತ್ತು ಮೇನ್ ಯೂಟ್ಯೂಬ್ ಚಾನಲ್ ಹೋದಾಗ ಅಲ್ಲಿ ತೋರಿಸುತ್ತೆ. ಆಮೇಲೆ ಇನ್ನೊಂದು, ನನಗೆ ಒಂದು ರೀತಿ ಡಿಸಪಾಯಿಂಟ್ ಆಗೈತಿ ಈ ಒಂದು ಯೂಟ್ಯೂಬ್ ಚಾನಲಿಂದ. ನನಗೆ ಭಾಳ ಅಂದ್ರೆ ಭಾಳ ನೋವಾಯಿತು ನಿಜ. ಎಷ್ಟು ಕಷ್ಟಪಟ್ಟು ಈ ಒಂದು ಯೂಟ್ಯೂಬ್ ಚಾನಲ್ನ ನಾನು ಕ್ರಿಯೇಟ್ ಮಾಡಿಕೊಂಡೆ, ಇದರಿಂದ ಸ್ವಲ್ಪ ನನಗೆ ಪ್ರಾಬ್ಲಮ್ ಆಯಿತು, ಡಿಸಪಾಯಿಂಟ್ ಆಯಿತು. ಸೊ ಇದಕ್ಕೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್, ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಹೊಸಬ್ರು ಯಾರಾದರೂ ನೋಡ್ತಿದ್ರೆ. ಆಮೇಲೆ ನನ್ನ ವೀಡಿಯೋದಲ್ಲಿ ನನ್ನ ಹೇರ್ಸ್ ರಿಲೇಟೆಡ್ ನಾನು ಹಾಕ್ತಿರ್ತೀನಿ. ಆಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಹೇರ್ಸ್ ರಿಲೇಟೆಡೇ ನಾನು ತರ್ಲಿಕತ್ತೀನಿ. ಫುಲ್ ಎಕ್ಸೈಟೆಡ್ ಅದ. ನಿಮಗೆ ಇಷ್ಟ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಕೆಲವರಿಗೆ ಇಷ್ಟ ಆಗಲ್ಲ, ಕೆಲವರಿಗೆ ಇಷ್ಟ ಆಗ್ತದೆ. ಸೀಕ್ರೆಟ್ ಅದು, ನಾನು ಹೇಳ್ತೀನಿ ಏನು ಅನ್ನೋದನ್ನು ನೆಕ್ಸ್ಟು ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ನನ್ನ ಹೇರ್ಸಿಗೆ ಯಾವ ಹಾಲತ್ತಾಯಿತು, ಏನಾಯಿತು ಅಂಥೇಳಿ, ಇಷ್ಟು ಉದ್ದ ಕೂದಲು ನಾನು ಏನು ಮಾಡಿಕೊಂಡೆ ಅಂತ ಅನ್ನೋದು ಸ್ವಲ್ಪ ಸೀಕ್ರೆಟ್ ಇರಲಿ ಅಂತ, ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ ಅಂತ ಅದಕ್ಕೆ. ಮತ್ತು ಹೊಸಬ್ರು ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಕೂದಲ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ಹೊಸ ಸುದ್ದಿನೇ ಕೇಳ್ತೀರಾ ನಿಜವಾಗ್ಲೂ. ನಾನು ಒಂದು 10-11 ವರ್ಷ ಆಯಿತು ನಾನು ನನ್ನ ಹೇರ್ಸಿಗೆ ಎಷ್ಟು ಪ್ರೀತಿ ಮಾಡ್ತಿದ್ದೆ. ಸೊ ನನ್ನ ಹೇರ್ಸಿಗೆ ಏನಾಯಿತು ಅಂಥೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಡೆಫಿನೆಟ್ಲಿ ಹೇಳ್ತೀನಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಕಮೆಂಟ್ ಹಾಕಿ ಏನು ಅನ್ನಿಸ್ತು ಅಂತ. ನಾನು ವಿಡಿಯೋ ಮಾಡಿ ಹಾಕ್ತೀನಿ ನನ್ನ ಯೂಟ್ಯೂಬ್ ಚಾನಲ್ಗೆ ಏನು ಪ್ರಾಬ್ಲಮ್ ಆಯಿತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಡೆಫಿನೆಟಾಗಿ ನಾನು ಹಾಕ್ತಾ ಹೋಗ್ತೀನಿ. ನೀವು ರೆಗ್ಯುಲರಾಗಿ ನನ್ನ ವೀಡಿಯೋಸನ್ನು ವಾಚ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ನನ್ನ ಕೂದಲಿಗೆ ಏನೆಲ್ಲ ಆಯಿತು, ಎಂತ ಆಯಿತು ಅನ್ನೋದನ್ನು ಡೆಫಿನೆಟಾಗಿ ನಾನು ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಹಾಗಾಗಿ ಅದು ಕೂಡ ಶೇರ್ ಮಾಡ್ಕೋತೀನಿ. ಆಮೇಲೆ ಯಾವುದು ರಾಯರ ಮೃತ್ತಿಕೆ ಪ್ರಸಾದನ ಯಾವ ರೀತಿ ತೊಗೋಬೇಕು ಮತ್ತು ಅದು ಹೆಂಗಿರುತ್ತೆ ಅದು ಕೂಡ ನಾನು ಶೇರ್ ಮಾಡ್ಕೋಬೇಕು, ಅದನ್ನು ಕೂಡ ಶೇರ್ ಮಾಡ್ತೀನಿ. ವೀಡಿಯೋನ ರೆಗ್ಯುಲರಾಗಿ ನೋಡಿ. 2 ಡೇಸ್ಗೊಮ್ಮೆ 3 ಡೇಸ್ಗೊಮ್ಮೆ ಹಾಕ್ತೀನಿ, ಆದರೆ ನನ್ನ ಚಾನಲ್ಲಿ ವೀಡಿಯೋಸ್ನ ಹಾಕ್ತಿರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಬೆಲ್ ಐಕನ್ ಒತ್ತಿ, ಅದು ನನ್ನ ವೀಡಿಯೋ ಬರುತ್ತಲ್ಲ ಅದು ನೋಟಿಫಿಕೇಷನ್ ನಿಮಗೆ ಕಾಣ್ತದ ಬೆಲ್ ಐಕನ್ ಒತ್ತಿದ್ರೆ. ಹಾಗಾಗಿ ಸೊ ನಾನೀಗ ಹೇರ್ ಪ್ಯಾಕ್ ಏನೋ ಹಾಕ್ಕೊಂಡೆ. ಹಾಕೊಂಡ ತಕ್ಷಣ ಮಾರ್ನಿಂಗ್ ಅಂದರೆ ಸಂಡೇ ಮಾರ್ನಿಂಗ್ ಇದೆ ಆ್ಯಕ್ಚುಲಿ ನಾನು ಹಾಕ್ಕೊಂಡಿದ್ದು. ಸಂಡೇ ಮಾರ್ನಿಂಗ್ ಸ್ವಲ್ಪ ಲೇಟಾಗಿ ಎದ್ವಾ, ಎದ್ದ ಕೂಡಲೇ ನಾನು ಹೇರ್ ಪ್ಯಾಕ್ ಹಾಕ್ಕೊಂಡೆ. ಯಾಕಂತಂದ್ರೆ ಆಮೇಲೆ ಟೈಮ್ ಸಿಗಂಗಿಲ್ಲ. ಈಗ ಹೇರ್ ಪ್ಯಾಕ್ ಹಾಕೊಂಡ್ಬಿಟ್ರೆ ಒಂದು 2 ತಾಸು ಒಂದು ಹಾಫ್ ಆ್ಯನ್ ಅವರ್ ಇಟ್ಕೋಬೋದು. ಅದನ್ನು ಮಾಡಿಕೊಂಡೆ ಮುಂದೆ ಕೆಲಸ ಮಾಡಿದ್ರೆ ಆಯಿತು ಅಂಥೇಳಿ. ಇಲ್ಲಾಂದರೆ ಕೆಲಸ ಮಾಡಿ ಫೇಸ್ ಪ್ಯಾಕ್, ಇದು ಫೇಸ್ ಪ್ಯಾಕ್ ಆಗಿರ್ಬೋದು, ಹೇರ್ ಪ್ಯಾಕ್ ಆಗಿರ್ಬೋದು ಹಚ್ಕೊಂಡ್ರೆ ಅಲ್ಲೇ ಟೈಮ್ ವೇಸ್ಟ್ ಆಗುತ್ತೆ. ಆಮೇಲೆ ಕೆಲಸ ಎಲ್ಲ ಬಾಕಿ ಉಳ್ಕೊಂಡ್ಬಿಡ್ತಾವೆ, ಕೆಲಸ ಎಲ್ಲ ಮುಗಿತಾವೆ. ಬಟ್ ನಮ್ದು ಇದು ಹಚ್ಕೊಂಡು ಸುಮ್ಮನೆ ಕೂಡೋದಲ್ಲ, ವೇಸ್ಟ್ ಅಲ್ಲ ಟೈಮು. ಹಚ್ಕೊಂಡು ಎಲ್ಲ ಕೆಲಸ ಮಾಡಿದರೆ ಟೈಮ್ ಸೇವ್ ಆಗುತ್ತೆ, ಎಲ್ಲ ರೀತಿಯೂ ಟೈಮ್ ಸೇವ್ ಆಗುತ್ತೆ. ಹಚ್ಕೊಳ್ಳೋಕ್ಕೆ ಒಂದು 15-20 ನಿಮಿಷ ಹೋಗ್ಬೋದು, ಬಟ್ ಹಚ್ಕೊಂಡಾದ್ಮೇಲೆ ಅದನ್ನು ಒಂದು 30 ನಿಮಿಷ, ಅರ್ಧ ಒಂದು ತಾಸು ಈ ರೀತಿ ಬಿಟ್ಟಾಗ ನಮ್ಮ ಒಂದು ಕೆಲಸನ ಮಾಡ್ಕೋಬೋದು ಆ ಟೈಮಲ್ಲಿ. ಸೊ ಹಾಗಾಗಿ ಹಂಗೆ ನಾನು ಟೈಮ್ ಮೇಂಟೈನ್ ಮಾಡ್ತೀನಿ. ಸಂಡೇ ಈ ರೀತಿ ಇರ್ತದೆ. ಮತ್ತು ಸಂಡೇ ಬಜಾರ್ ಇರ್ತದಲ್ಲ, ನಮ್ಮ ಕಡೆ ಎಲ್ಲ ಸಂಡೇ ಬಜಾರು. ಸೊ ಅಲ್ಲಿಂದ ಬಜಾರ್ ತಂದ ತಕ್ಷಣ 12 o'clock ಏನೋ ಆಯಿತು. ನಾನು ತೊಳೆದ ಕೂಡಲೇ ತೊಳೆದ್ಕೊಂಡು ಆದಮೇಲೆ ನಾನು ಮತ್ತೆ ಕಾಯಿ ಪಲ್ಯಗಳನ್ನೆಲ್ಲ ಜೋಡಿಸ್ಕೊಳ್ಳೋದು, ಫ್ರಿಜ್ ಒಳಗೆ ಎತ್ತಿಟ್ಕೊಳ್ಳೋದು, ಈ ಥರ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋದು ಎಲ್ಲ ಮುಗಿಸ್ಕೊಂಡೆ. ಹಾಗೆ ಅಡುಗೆನೂ ಸ್ವಲ್ಪ ಲೇಟಾಗಿಯೇ ಮಾಡ್ಕೊಂಡ್ವಿ, ಯಾಕಂದ್ರೆ ಹೊರಗಡೆಯಿಂದ ನಾಷ್ಟ ತಂದಿದ್ವಿ ಈ ಟೈಮಲ್ಲಿ, ದೋಸೆ ತಂದಿದ್ವಿ. ಅಂದರೆ ಮನ್ಯಾಗ ಏನು ಮಾಡ್ಕೊಳ್ಳೋದು ಬೇಡ, ಇವತ್ತೊಂದು ದಿವಸ ಸ್ವಲ್ಪ ಎಲ್ಲ ರೀತಿ ರೆಸ್ಟ್ ಇರಲಿ ಅಂಥೇಳಿ ದೋಸೆ ಹೊರಗಿಂದ ತಂದ್ಕೊಂಡು ತಿಂದ್ವಿ. ತಿಂದು ಎಲ್ಲನೂ ಹಚ್ಕೊಂಡು ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊತ ನಿಂತ್ಬಿಟ್ಟೆ ನಾನು. ಲೇಟ್ ಆದ್ರೆ ಆಗಲಿ, ಸ್ವಲ್ಪ ಊಟ ಸಿಂಪಲಾಗಿ ಏನಾದರೂ ಮಾಡ್ಕೊಂಡ್ರೆ ಆಯಿತು ಅಂಥೇಳಿ. ಕೆಲವೊಂದು ಸತಿ ಹೊರಗಡೆ ಏನಾದರೂ ತಿಂತೀವಲ್ಲ, ಅದು ಜಲ್ದಿನೇ ಹಶ್ವಾಗ್ಬಿಡ್ತೈತಿ. ಈಗ ಮತ್ತೆ ಮಕ್ಕಳು ಹಶು ಹಶು ಅಂತಂದರು, ಹಂಗಾಗಿ ಅವಲಕ್ಕಿ ಮಾಡಿದ್ರಾಯಿತು ಅಂಥೇಳಿ ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿ ಹೆಚ್ಚಿಟ್ಕೊಂಡು ಅದಷ್ಟು ಒಗ್ಗರಣೆ ಕೊಟ್ರೆ ಮತ್ತು ಹೊಟ್ಟೆ ತುಂಬ ತಿಂತಾರೆ. ಮಧ್ಯಾಹ್ನ ಊಟ 1:30 2 ಗಂಟೆ ಎಲ್ಲ ಮಾಡಿಕೊಟ್ರೆ ಆಯಿತು ಅಂಥೇಳಿ ಅದೊಂದು ಸ್ವಲ್ಪ ಮಾಡ್ಕೊಂಡ್ರೆ ಆಯ್ತು ಅಂತ ಅದನ್ನಿಷ್ಟು ಮಾಡ್ಕೋತಾ ಇದ್ದೀನಿ. ಮನೇಲಿದ್ದರೆ ಇಷ್ಟೇ, ಬರೀ ಮನೆ ಕೆಲಸ, ಬಾಂಡಿ ತೊಳ್ಕೊಳ್ಳೋದಾಗಿರ್ಬೋದು, ಕ್ಲೀನಿಂಗ್ ಮಾಡ್ಕೊಳ್ಳೋದಾಗಿರ್ಬೋದು, ಇದೇ ಆಗುತ್ತೆ. ನಾವು ಬಟ್ಟೆ ಬಾಂಡಿ ಹಚ್ಕೊಂಡಿವಿ. ಬಟ್ಟೆ ತೊಳಿಲಿಕ್ಕೆ ಮತ್ತು ಬಾಂಡಿ ತೊಳಿಲಿಕ್ಕೆ ಬರ್ತಾರೆ, ಒಬ್ರು ಆಂಟಿ ಬರ್ತಾರೆ, ಅವ್ರು ತೊಳಿತಾರೆ. ಬಟ್ ಎಕ್ಸ್ಟ್ರಾ ಇರುತ್ತಲ್ಲ, ಸೊ ಕಪ್ಪಾಗಿರ್ಬೋದು, ಸಾಳ್ಣಿ ಆಗಿರ್ಬೋದು, ಅದು ನೀಟಾಗಿ ಆಗಲ್ಲ. ಸಿಂಕಲ್ಲಿ ಏನು ಸ್ವಲ್ಪ ನೀಟಾಗಿ ನಾವಾಗೆ ತೊಳ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಕೆಲವೊಂದು ಸತಿ ಅಷ್ಟೂ ಕೂಡ ಹಾಕಿದರೆ ಅವ್ರಿಗೇ ನಮಗೆ ಭಾಂಡಿ ಇರಲ್ಲ ಮಾರ್ನಿಂಗ್ವರೆಗೂ. ಮಾರ್ನಿಂಗ್ ತೊಳೆದ್ಬಿಟ್ಟು ಹೋಗ್ತಾರಲ್ಲ, ಮಾರ್ನಿಂಗ್ 10 ಗಂಟೆ ಎಲ್ಲ. ಮತ್ತು ನೆಕ್ಸ್ಟ್ ಮಾರ್ನಿಂಗು ಯಾವುದು ಭಾಂಡಿನೂ ಇರಲ್ಲ. ಹಾಗಾಗಿನೇ ಮಧ್ಯಾಹ್ನ ಮುಂಜಾನೆ ಸ್ವಲ್ಪ ಕಾಯ್ದಿಟ್ಕೋತೀವಿ ಭಾಂಡಿ ಎಲ್ಲ. ಅವ್ರು ಬಂದ ತಕ್ಷಣ ಬರೋ ಅಷ್ಟೊತ್ತಿಗೆ ಎಲ್ಲನೂ ಮೊಸರಲ್ಲಿ ಬಿದ್ದಿರ್ತಾವೆ. ಕೆಲವೊಂದಷ್ಟೇ ತೊಳ್ಕೊತಿರ್ತೀನಿ, ಕೆಲವೊಂದು ಸತಿ ನಮಗೆ ಬೇಕಾಗ್ತದೆ ಅಂಥೇಳಿ. ಹಾಗೆ ಈಗ ಅವಲಕ್ಕಿ ಕೂಡ ರೆಡಿ ಆಯಿತು. ಇನ್ನೇನು ಮತ್ತೆ ಹುಡುಗರಿಗೆಲ್ಲ ಕೊಡ್ತೀನಿ, ಅವರು ತಿನ್ಕೋತಾರೆ, ನಾವು ಕೂಡ ತಿನ್ಕೋತೀನಿ. ಈಗ ನಮಗೂ ಸ್ಕೂಲಿಗೆ ರಜೆ ಇದ್ದಿದ್ದರಿಂದ ಆರಾಮ್ಸೆ ಮನೆಯಲ್ಲಿರ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ.
ನಾನು ಹೇರ್ ವಾಶ್ ಮಾಡಿದ್ದಾಯಿತು. ಇನ್ನೇನು ಹೇರ್ಸನ್ನು ಒಣಗಿಸ್ಕೊಂಡೆ, ನೀಟಾಗಿ ಒಣಗಿಸ್ಕೊಂಡು ಆದಮೇಲೆ ಕೋಮಿಂಗ್ನ ಮಾಡಿಕೊಂಡೆ. ನನ್ನ ಹೇರ್ಸನ್ನ ಕೋಮಿಂಗ್ ಯಾವ ರೀತಿ ಮಾಡಿಕೊಂಡೆ, ಫುಲ್ ಹೇರ್ಸನ್ನು ಯಾವ ರೀತಿ ಇಟ್ಕೊಂಡೆ ಅನ್ನೋದನ್ನು ನೋಡಿ ಬರ್ರಿ. ಹಾಗಿದ್ದರೆ ಚಾನಲ್ ಯಾರನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಓಕೆ, ನನ್ನ ಹೇರ್ಸನ್ನ ನೋಡಿ ಮತ್ತೆ ನಿಮ್ಗೆ ಆಮೇಲೆ ಸಿಗ್ತೀನಿ.
ಇವತ್ತಿನ ಹೇರ್ ಪ್ಯಾಕ್ನ ಡೆಫಿನೆಟಾಗಿ ಯೂಸ್ ಮಾಡಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಮಸ್ತಾಗಿ ಅವು ಕೂದಲು, ಮತ್ತು ಕೈಯಾಗಂತೂ ಸ್ಮೂತ್ ಅನ್ಸತ್ತವ, ಬಬ್ಲಿ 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 ಅನ್ಸತ್ತವ ಕೂದಲು. ಅಂದರೆ ತೆಳ್ಳಗೆ ಅನ್ಸತ್ತಿಲ್ಲ, ಫುಲ್ ದಟ್ಟ ಒಂದು ರೀತಿ ಮಸ್ತ್ ಅನ್ಸತ್ತವ ನಿಜವಾಗ್ಲೂ. ಹೇರ್ ಸ್ಪಾ ಮಾಡ್ತಿರಲ್ಲ ಇದರಲ್ಲಿ ಪಾರ್ಲರಲ್ಲಿ, ಸೊ ಅದಕ್ಕಿಂತನೂ ಚಂದ ಅನ್ಸಕತ್ತವ ನನ್ನ ಕೂದಲು ನನ್ನ ಕೈಯಲ್ಲಿ ಹಿಡಿದ್ರೆ. ಮತ್ತು ನೋಡೋಕೆ ಕೂಡ ಕಾಣ್ಸಕತ್ತವ ಅಂತ ಅನಿಸ್ತೀನಿ, ನನಗಂತೂ ಕಾಣ್ಸಕತ್ತವ. ಸೊ ನಿಮಗೆಲ್ಲ ಹೆಂಗೆ ಕಾಣ್ಸತ್ತವ ಅಂತ ಹೇಳ್ರಿ. ನಿಜವಾಗ್ಲೂ ಭಾಳ ಕೂದಲು ಅದಾವೇನಂತ ಅನ್ಸತ್ತವ. ನನ್ನ ಆಲ್ರೆಡಿ ಭಾಳ ಕೂದಲು ಅದಾವ, ಬಟ್ ಹಿಂಗೆ ತೊಳೆದಾಗ ಹಿಂಗೆ ಹಚ್ಕೊಂಡಾಗ ಏನೋ ಒಂದು ರೀತಿ ಕೂದಲು ಸ್ಟ್ರಕ್ಚರೇ ಚೇಂಜ್ ಅನಿಸುತ್ತೆ. ಭಾಳ ಇಂಟ್ರೆಸ್ಟ್ ಬರುತ್ತೆ ನೋಡಬೇಕು ಮತ್ತು ಹಿಕ್ಕೋಬೇಕು ಅನ್ಸುತ್ತೆ, ಹೇರ್ ಸ್ಟೈಲ್ ಮಾಡ್ಕೋಬೇಕು ಅನ್ಸುತ್ತೆ. ಈ ರೀತಿ ಒಂದು ಹೇರ್ ಪ್ಯಾಕೆಲ್ಲ ಹಾಕಿದಾಗ ಕೂದಲು ಭಾಳ ಇಷ್ಟ ಆಗ್ತಾವೆ.
ಫ್ರೆಂಡ್ಸ್, ಫೈನಲಿ ಈ ರೀತಿ ನನ್ನ ಹೇರ್ಸ್ ಸ್ಟ್ರಕ್ಚರ್ ಆಗೈತಿ ಮತ್ತು ಮಸ್ತ್ ಆಗೈತಿ. ನನಗೆ ಭಾಳ ಇಷ್ಟ ಆಯಿತು. ನಾನು ಭಾಳ ದಿನ ಆಯಿತು, ನಿಮ್ಗೆ ಗೊತ್ತಿದ್ದಂಗೆ ನಾನು ಹೇರ್ಸ್ ರಿಲೇಟೆಡ್ ಯಾವುದೇ ರೀತಿ ವಿಡಿಯೋಸು ಹಾಕಿಲ್ಲ. ಮತ್ತು ನಾ ಹೇರ್ಸ್ ಒಟ್ಟು ಕೇರ ಮಾಡಿಲ್ಲ, ಒಟ್ಟು hair care ಒಟ್ಟೆ ಮಾಡಿಲ್ಲ. ಹೇರ್ಸಿಗೆ ಯಾವುದೇ ರೀತಿ ಆಯಿಲ್ ಕೂಡ ಅಪ್ಲೈ ಮಾಡಿಲ್ಲ ಈ ಸತಿ. ನಿಜವಾಗ್ಲೂ ನನ್ನ ಮನೆಯಲ್ಲೇ ಹೋಮ್ಮೇಡ್ ಏನು ಆಯಿಲ್ ಇತ್ತಲ್ಲ, ಸ್ವಲ್ಪ ಅಪ್ಲೈ ಮಾಡ್ಕೊತಿದ್ದೆ ಅಷ್ಟೇ. ಭಾಳ ಡೀಪಾಗಿ ಫುಲ್ ಹೇರ್ ಆಯಿಲ್ನ ಅಪ್ಲೈ ಮಾಡಿಲ್ಲ. ಸೊ ಆ ಹೇರ್ ಆಯಿಲ್ ಅಪ್ಲೈ ಮಾಡಿದಾಗಲೂ ಕೂಡ ನಾನು ನಿಮಗಿದು ಮಾಡ್ತಿದ್ದೆ, ವಿಡಿಯೋಸ್ ಮಾಡಿ ಹಾಕ್ತಿದ್ದೆ. ಬಟ್ ಈ ಸತಿ ಯಾವುದು ಕೂಡ ಇಲ್ಲ. ಭಾಳ ದಿನ ಆಗಿತ್ತು, ಹಾಗಾಗಿ ನಾನು ಈ ಒಂದು ಪ್ಯಾಕನ್ನು ಹಚ್ಕೊಂಡು ನಿಮ್ಗೆ ತೋರಿಸ್ದೆ. ನನಗೆ ಹಚ್ಕೋಬೇಕಾಗಿತ್ತು ಆ್ಯಕ್ಚುಲಿ. ನಾ ಹಚ್ಕೊಳ್ಳೋ ಮುಂದೆ ನಿಮಗೆ ತೋರಿಸಿದ್ರೆ ಅದೊಂದು ನಿಮ್ಗೆ ಯೂಸ್ಫುಲ್ ಆಗ್ತದೆ. ಮತ್ತು ನಾನು ಹಚ್ಕೊಳ್ಳೋದು, ನಾ hair care ಮಾಡೋದೇ ಅಪರೂಪ ಆಗಿಬಿಟ್ಟದ ಈಗಂತೂ. ಸಿಕ್ಕಾಪಟ್ಟೆ ಕೆಲಸ ಅದಾವ, ಸಿಕ್ಕಾಪಟ್ಟೆ ಬ್ಯುಸಿ ಅದೀನಿ. ಸೊ ಹಾಗಾಗಿ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ನಾನು ಡೈಲಿ ವೀಡಿಯೋಸ್ನ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಹಾಂ, ಹೇರ್ಸ್ ರಿಲೇಟೆಡ್ ಮತ್ತು ಸ್ಕಿನ್ ರಿಲೇಟೆಡು ಮತ್ತು ಹೆಲ್ದಿ ಬಾಡಿ ಬಗ್ಗೆ, ಆಮೇಲೆ ಸ್ಲಿಮ್ಮಾಗಿ ಫಿಟ್ಟಾಗಿ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ. ಸೊ ನಾವು ಮದರಾಗಿಯೂ ಕೂಡ ನಾವು ಒಂದು ಏನದು ನಮ್ಮ ಹೆಲ್ತನ್ನು ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು, ನಮ್ಮ ಸ್ಟ್ರಕ್ಚರ್ನ ಯಾವ ರೀತಿ ನಾವು ಇಟ್ಕೋಬೋದು. ಈಗ ಒನ್ ಬೇಬಿ ಆದ ತಕ್ಷಣ ಒಬ್ಬೊಬ್ಬರು ಸಿಕ್ಕಾಪಟ್ಟೆ ಫ್ಯಾಟ್ ಆಗಿಬಿಡ್ತಾರೆ. ಸೊ ಅಂಥವ್ರಿಗೆಲ್ಲ ಒಂದು ಒಳ್ಳೆ ಟಿಪ್ಸ್ನ ನೆಕ್ಸ್ಟ್ ಮುಂಬರುವ ವಿಡಿಯೋಗಳಲ್ಲಿ ನಾನು ತೋರಿಸ್ತೀನಿ, ಹೇಳ್ತೀನಿ ಮತ್ತು ಯಾವ ರೀತಿ ಮೇಂಟೈನ್ ಮಾಡ್ಬೋದು ಅಂತ. ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ, ಈಗಂತೂ ಕೂದಲು ಬಗ್ಗೆನೇ ಮಾತಾಡೋಣ ಬರ್ರಿ. ಈಗ ಇಷ್ಟು ಉದ್ದ ಕೂದಲು ಬೆಳೆದವ ಅಂದರೆ ನನ್ನ ಟಾಪ್ ಎಷ್ಟಿದೆಯಲ್ಲ, ಸೊ ಅಷ್ಟು ಉದ್ದ ಕೂದಲು ನಂದಿದಾವ. ಇದನ್ನು ಮೇಂಟೈನ್ ಮಾಡೋದಕ್ಕೆ ಭಾಳ ಕಷ್ಟ. ಹೇರ್ ಆಯಿಲ್ ಹಾಕ್ಲಿಕ್ಕೂ ಕಷ್ಟ ಆಗ್ತದೆ, ಹೇರ್ ಪ್ಯಾಕ್ ಹಾಕ್ಲಿಕ್ಕೂ ಕಷ್ಟ, ಮತ್ತು ತೊಳ್ಕೊಳಿಕ್ಕೂ ಅಷ್ಟೇ ಕಷ್ಟ ಆಗುತ್ತೆ. ಕೂದಲ ಮಾತ್ರ ಬೇಕು, ಯಾರಿಗೆ ತಾನೇ ಇಷ್ಟ ಇಲ್ಲ ಕೂದಲ ಅಂದರೆ, ಹೌದಲ್ವಾ? ಸೊ ಈ ರೀತಿ ಇತ್ತು ಇವತ್ತಿನ ಒಂದು mini vlog, mini hair care ಅಂತಲೇ ಹೇಳ್ಬೋದು. ಹಾಗಿದ್ರೆ ಫಟಾಫಟ್ ಅಂತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನೆಕ್ಸ್ಟ್ ಮತ್ತು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾನು ಕೂದಲೇ ನೋಡತ್ತೀನಿ ನಾನು. Bye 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 bye.